ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶಾಭಿಮಾನದೊಂದಿಗೆ ನಾಡ ಪ್ರೇಮತ್ವವನ್ನ ತುಂಬಿಕೊಂಡಿದ್ದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಈ ರಾಷ್ಟ್ರದಿಂದ ಬ್ರಿಟಿಷರನ್ನ ಹೊಡೆದಟ್ಟಬೇಕೆಂದು ಛಲತೊಟ್ಟ ಛಲದಂಕಮಲ್ಲ. ರಾಯಣ್ಣನು ಜನವರಿ 1, 1829ನೇ ಇಸ್ವಿಯಲ್ಲಿ ತನ್ನ 500 ಜನ ಕ್ರಾಂತಿಕಾರರ ಸೈನ್ಯದೊಂದಿಗೆ ಪ್ರಪ್ರಥಮವಾಗಿ ಯುದ್ಧವನ್ನು ಆರಂಭಿಸಿದ. ದಿನಾಂಕ 15/8/1796ರಂದು ಜನಿಸಿದ ರಾಯಣ್ಣನು ಬದುಕಿದ್ದು ಕೇವಲ 36 ವರ್ಷ. ಈ ಅವಧಿಯಲ್ಲಿ ಅವನು ಮಾಡಿದ ತ್ಯಾಗ, ಸಾಧನೆ, ಬಲಿದಾನ, ವೀರಗಾಥೆ ಕನ್ನಡಿಗರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗುಳಿದಿದೆ. ರಾಯಣ್ಣನ ನಿಸ್ವಾರ್ಥ ತ್ಯಾಗ ಬಲಿದಾನದ ಕತೆ ನಿಜಕ್ಕೂ ಬಹು ಕುತೂಹಲಕಾರಿ ಹಾಗೂ ಅಷ್ಟೇ ರೋಮಾಂಚನಕಾರಿಯಾಗಿದೆ. ಆತನಲ್ಲಿದ್ದ ದೇಶಭಕ್ತಿ ಹಾಗೂ ಸ್ವಾಮಿ ನಿಷ್ಠೆ ನಿಜವಾಗಿಯೂ ವೈರಿಯೂ ಮೆಚ್ಚಲೇಬೇಕಾದಂತಹ ಸಂಗತಿಯಾಗಿತ್ತು. ಕಿತ್ತೂರು ಸಂಸ್ಥಾನದ ರಕ್ತ ಸಂಬಂಧಿ ವಾರಸುದಾರನಲ್ಲದಿದ್ರು ತಾಯಿ ಚೆನ್ನಮ್ಮನ ಬಲಕೈ ಬಂಟಿನಾಗಿ ನಾಡಿಗಾಗಿ ಹಗಲಿರುಳು ಶ್ರಮಿಸಿದ ನಿಜವಾದ ದೇಶಭಕ್ತನಾಗಿದ್ದನು. ಆತನೊಬ್ಬ ಸಾಮಾನ್ಯ ಓಲೇಕಾರನ ಮಗ ಓಲೇಕಾರ. ಸೃಜನರ ವಿದ್ರೋಹದಿಂದ ಬಂಧಿತಳಾಗಿ ಕಾರಾಗೃಹದಲ್ಲಿ ಕುಳಿತು ಹತಾಶಳಾಗಿದ್ದ ರಾಣಿ ಚೆನ್ನಮ್ಮನ ದಾರುಣ್ಯ ದೃಶ್ಯವನ್ನ ನೆನೆದುಕೊಂಡು ರಾಯಣ್ಣನ ಹೃದಯದಲ್ಲಿ ಹುದುಗಿದ್ದ ರಾಷ್ಟ್ರೀಯತೆ ಹಾಗೂ ನಾಡು ಪ್ರೇಮತ್ವ ಜಾಗೃತಗೊಂಡಿತ್ತು. ತಾಯಿ ನಾಡಿನ ಋಣಮುಕ್ತಗಾಗಿ ಕಿತ್ತೂರನ್ನ ಮರಳಿ ಪಡೆಯುವ ಛಲತೊಟ್ಟು ರಾಣಿ ಚೆನ್ನಮ್ಮನಿಗೆ ತನ್ನಾಸೆ ಆಕಾಂಕ್ಷೆಗಳೆಲ್ಲವನ್ನ ನಿವೇದಿಸಿ ಸಾಂತ್ವನದ ಸಂದೇಶವನ್ನ ಬರೆದು ತಿಳಿಸಿ ಕಿತ್ತೂರು ನಾಡನ್ನ ಮರಳಿ ಪಡೆಯುವ ಹೋರಾಟಕ್ಕೆ ಧುಮುಕಿದನು. ಕಲಿತನದ ವೀರಶ್ರೀಯೊಂದಿಗೆ ರಾಯಣ್ಣನಲ್ಲಿ ಮಾನವೀಯತೆಯ ಮಮಕಾರವು ಆತನ ಎದೆಯಲ್ಲಿ ಹೆಪ್ಪುಗಟ್ಟಿತ್ತು. ತನ್ನಾಸೆಯ ಭಾವೈಕ್ಯತೆಯಲ್ಲಿ ಮುನ್ನಡೆದ ಆ ನಿಸ್ವಾರ್ಥ ಸಾಹಸಿಯ ರಕ್ತ ಮಾಂಸಗಳಲ್ಲಡಗಿದ ವೀರಶ್ರೀಯ ಗಾಥೆ ಪ್ರತಿಯೊಬ್ಬನ ನರನಾಡಿಗಳಲ್ಲಿ ವ್ಯಾಪಿಸಿ ಬಡಿದೆಪ್ಪಿಸುವಂತಿತ್ತು. ಇಂತಹ ತ್ಯಾಗ ಬಲಿದಾನಿಯ ಐತಿಹಾಸಿಕ ನೈಜ ಘಟನೆಯನ್ನ ನೆನೆದ್ರೆ ಮೈಜುಮ್ಮೆನಿಸುತ್ತದೆ. ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ನಮ್ಮವರ ಸ್ವಾರ್ಥಕ್ಕಾಗಿ ಬಲಿಯಾಗಿ ನಾಡಿಗಾಗಿ ತನ್ನ ಪ್ರಾಣ ತ್ಯಾಗ ಮಾಡಿದ ಮಹಾನ್ ಚೇತನ ಸಂಗೊಳ್ಳಿ ರಾಯಣ್ಣ.
ಅಯ್ಯೋ,
ಇಂತಹ ಮಹಾತ್ಮನನ್ನ ನೆನೆಯುವುದಕ್ಕಾಗಿ ಇಂದಿನ ಯುವಕರಿಗೆ ರಾಯಣ್ಣನವರ ಚರಿತ್ರೆ ಸ್ಫೂರ್ತಿಯಾಗಲೆಂದು ಪ್ರತಿ ವರ್ಷ ರಾಯಣ್ಣವರ ಹುತಾತ್ಮ ದಿನಾಚರಣೆಯನ್ನ ಕಳೆದ 15 ವರ್ಷಗಳಿಂದ ಸನ್ಮಾನ್ಯ ಶ್ರೀ ಎಚ್.ಎಸ್. ಸೋಂಪುರವರ ನೇತೃತ್ವದಲ್ಲಿ ಮಾಡಿಕೊಂಡು ಬರಲಾಗ್ತಿದೆ. ಅದರಂತೆ ಈ ವರ್ಷವೂ ಸಹ ದಿನಾಂಕ 26/1/2025ರ ರವಿವಾರ ದಿವಸ ರೋಣನಗರದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಸಹಾಯ ಸಹಕಾರ ನೀಡುವ ಮೂಲಕ ತನುಮನದಿಂದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಸಹಕರಿಸುವಂತೆ ಈ ಮೂಲಕ ವಿನಂತಿಸುತ್ತಿದ್ದಾರೆ. ಬನ್ನಿ, ಭಾಗವಹಿಸಿ, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.